ಮತ್ತೆ ಫೀಲ್ಡ್ಗಿಳಿದ ಅಮೆರಿಕದ ಮಿಲಿಟರಿ. ಯೆಮೆನ್‌ನಲ್ಲಿ ಹೌತಿ ಬಂಡುಕೋರರ ನೆಲೆ ಉಡೀಸ್. ಅಮೆರಿಕ ಮತ್ತೆ ಭಯೋತ್ಪಾದಕರ ಬಂಡುಕೋರರ ಸಂಘಟನೆಗಳ ವಿರುದ್ಧ ದೊಡ್ಡ ಕಾರ್ಯಾಚರಣೆಗೆ ಕೈ ಹಾಕಿದೆ. ಇಷ್ಟು ದಿನ ಇಸ್ರೇಲ್ ಅಮೆರಿಕದ ಬೆಂಬಲ ಪಡೆದು ಉಗ್ರರ ನಾಯಕರನ್ನ, ಕಮಾಂಡರ್ಗಳನ್ನ ಟಾರ್ಗೆಟ್ ಮಾಡಿ ಕ್ಷಿಪಣಿಗಳನ್ನ ದಾಳಿಗಳನ್ನ ನಡೆಸಲಾಯಿತು. ಅಮೆರಿಕ ಮತ್ತೆ ಭಯೋತ್ಪಾದಕರು ಬಂಡುಕೋರರ ಸಂಘಟನೆಗಳ ವಿರುದ್ಧ ದೊಡ್ಡ ಕಾರ್ಯಾಚರಣೆಗೆ ಕೈ ಹಾಕಿದೆ. ಇಷ್ಟು ದಿನ ಇಸ್ರೇಲ್ ಅಮೆರಿಕದ ಬೆಂಬಲ ಪಡೆದು ಉಗ್ರರ ನಾಯಕರನ್ನ, ಕಮಾಂಡರ್ಗಳನ್ನ ಟಾರ್ಗೆಟ್ ಮಾಡಿ ಕ್ಷಿಪಣಿ ದಾಳಿಗಳನ್ನ ನಡೆಸ್ತಾ ಇತ್ತು. ಇದೀಗ ಜಗತ್ತಿನ ದೊಡ್ಡಣ್ಣನ ಪಡೆಗಳು ನೇರವಾಗಿ ಫೀಲ್ಡ್ಗೆ ಇಳಿದಿವೆ. ಇರಾಕ್ನಲ್ಲಿ ಐಸಿಸ್ ಮುಖ್ಯಸ್ಥರನ್ನ ಹೊಡೆದು ಹಾಕಿದ ಬೆನ್ನಲ್ಲೇ ಯೆಮೆನ್ನಲ್ಲಿ ಮತ್ತೊಂದು ಕಾರ್ಯಾಚರಣೆಯನ್ನ ಅಮೆರಿಕದ ಸೆಂಟ್ರಲ್ ಕಮಾಂಡ್ ನಡೆಸಿದ್ದು ಹೌತಿ ಬಂಡುಕೋರರ ಹುಟ್ಟಡಗಿಸೋ ಪಣ ತೊಟ್ಟಿದೆ. ಹೌತಿ ಬಂಡುಕೋರರಿಗೆ ಇರಾನ್ನ ಬೆಂಬಲ ಇದೆ ಅನ್ನೋದು ಅಮೆರಿಕದ ಆರೋಪ. ಯೆಮೆನ್ನಲ್ಲಿ ವ್ಯಾಪಿಸಿಕೊಂಡಿರೋ ಹೌತಿಗಳ ಪ್ರದೇಶಗಳಲ್ಲಿ ಅಮೆರಿಕದ ಭದ್ರತಾ ಪಡೆಗಳು ದೊಡ್ಡ ಕಾರ್ಯಾಚರಣೆ ನಡೆಸಿವೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಆದೇಶದ ಮೇಲೆ ಯೆಮೆನ್ನ ರಾಜಧಾನಿ ಸನಾದ ಮೇಲೆ ಅಮೆರಿಕ ಏರ್ ಸ್ಟ್ರೈಕ್ ಮಾಡಿದೆ. ಈ ದಾಳಿಯಲ್ಲಿ ಜನಸಾಮಾನ್ಯರು, ಮಕ್ಕಳು ಸೇರಿದಂತೆ ಕನಿಷ್ಠ 31 ಜನರು ಸಾವಿಗೀಡಾಗಿರುವುದಾಗಿ ವರದಿಯಾಗಿದೆ. ಕೆಂಪು ಸಮುದ್ರ ಭಾಗದಲ್ಲಿ ಭಯೋತ್ಪಾದನಾ ಕಾರ್ಯಾಚರಣೆಗಳನ್ನು ನಡೆಸ್ತಿರೋ ಹೌತಿ ಉಗ್ರರ ಸಂಘಟನೆಯನ್ನ ತಡೆಯೋಕೆ ವಿಧ್ವಂಸಕ ಶಕ್ತಿಯನ್ನ ಬಳಸೋ ಎಚ್ಚರಿಕೆ ಕೊಟ್ಟಿದ್ದ ಟ್ರಂಪ್ ಅದನ್ನ ವಾಸ್ತವಕ್ಕೂ ತಂದಿದ್ದಾರೆ. ಟ್ರಂಪ್ ಅಧ್ಯಕ್ಷರಾದ ಮೇಲೆ ಹೌತಿಗಳ ವಿರುದ್ಧ ನಡೆದಿರೋ ಮೊದಲ ಮಿಲಿಟರಿ ಕಾರ್ಯಾಚರಣೆ ಇದು. ಗಾಜಾ ಸಂಘರ್ಷದ ಹಿನ್ನೆಲೆಯಲ್ಲಿ ಇಸ್ರೇಲ್ ಮೇಲೆ ಹಾಗೂ ಕೆಂಪು ಸಮುದ್ರದ ಹಡಗುಗಳ ಮೇಲೆ ಹೌತಿ ಬಂಡುಕೋರರು ದಾಳಿ ನಡೆಸಿ ಭೀತಿ ಸೃಷ್ಟಿಸಿದ್ರು. ಮಾರ್ಚ್ 13ರಂದು ಇರಾಕ್ನ ಗುಪ್ತಚರ ಇಲಾಖೆ ಹಾಗೂ ಅಮೆರಿಕದ ಸೇನೆ ಜಂಟಿ ಆಪರೇಷನ್ನಲ್ಲಿ ಐಸಿಸ್ನ ಜಾಗತಿಕ ಆಪರೇಷನ್ನ ಮುಖ್ಯಸ್ಥ ಅಬು ಖದೀಜಾನನ್ನ ಹೊಡೆದು ಉರುಳಿಸಲಾಗಿತ್ತು. ಅದಾದ ಎರಡೇ ದಿನಗಳಲ್ಲಿ ಹೌತಿಯಲ್ಲಿ ಅಮೆರಿಕದ ಪಡೆಗಳು ಮಿಷನ್ ಅನ್ನ ಯಶಸ್ವಿಗೊಳಿಸಿವೆ. ಅಮೆರಿಕದ ಸೇನೆ ಆಪರೇಷನ್ನ ವೈಮಾನಿಕ ದೃಶ್ಯಗಳನ್ನ US central command ಹಂಚಿಕೊಂಡಿದೆ. ನಿಗದಿತ ಟಾರ್ಗೆಟ್ ಅನ್ನ ಉಡಾಯಿಸೋಕೆ ಯುದ್ಧ ನೌಕೆಯಿಂದ ಹಾರಿ ಹೋಗಿರುವ ಯುದ್ಧ ವಿಮಾನಗಳು ಹಾಗೂ ಬಾಂಬ್ಗಳನ್ನ ಹೊತ್ತ ವಿಮಾನಗಳು, ನೌಕೆಯಿಂದ ಲಾಂಚ್ ಆದ ಮಿಸೈಲ್ಗಳು ಟಾರ್ಗೆಟ್ ಮೇಲೆ ಅಪ್ಪಳಿಸಿರೋದನ್ನ ಈ ವಿಡಿಯೋಗಳಲ್ಲಿ ನೋಡಬಹುದಾಗಿದೆ. ದಾಳಿಗೆ ದಾಳಿ, ಪ್ರತೀಕಾರಕ್ಕೆ ಪ್ರತೀಕಾರ ಅಂತ ಘೋಷಣೆ ಮಾಡಿರೋ ಹೌತಿ ಬಂಡುಕೋರರು ಎಲ್ಲ ದಾಳಿಗಳನ್ನ ಎದುರಿಸೋಕೆ ಯೆಮೆನ್ನ ಸಶಸ್ತ್ರ ಪಡೆಗಳು ಸಜ್ಜಾಗಿವೆ ಅಂತ ಪ್ರಕಟಿಸಿದ್ರು. ಸುಮಾರು 10 ವರ್ಷಗಳಿಂದ ಹೌತಿ ಬಂಡುಕೋರರು ಯೆಮೆನ್ನ ಬಹುತೇಕ ಪ್ರದೇಶಗಳನ್ನ ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಂಡಿದ್ದಾರೆ. ಇರಾನ್ಗೆ ಸಂಪೂರ್ಣ ಬೆಂಬಲ ಕೊಡುವ ಈ ಹೌತಿ ಬಂಡುಕೋರರಿಗೆ ಇರಾನ್ನಿಂದಲೂ ಅಷ್ಟೇ ಸಹಕಾರ ಸಿಗ್ತಿದೆ.
ಆ ಸಹಕಾರವನ್ನ ತಕ್ಷಣವೇ ಇರಾನ್ ನಿಲ್ಲಿಸಬೇಕು ಅನ್ನೋದು ಟ್ರಂಪ್ ಇಟ್ಟಿರೋ ಡಿಮ್ಯಾಂಡ್. ಯಾಕಂದ್ರೆ ಇರಾನ್ ಅನ್ನ ಪ್ರೀತಿಸೋ ಹೌತಿಗಳು ಇಸ್ರೇಲ್ ಮತ್ತು ಅಮೆರಿಕದ ವಿರುದ್ಧ ಕೆಂಡ ಕಾರ್ತಿದ್ದಾರೆ. ಸಮುದ್ರ ಭಾಗದಿಂದ ಪ್ಲಾನ್ ಮಾಡಿ ದಾಳಿಗಳನ್ನ ನಡೆಸ್ತಿದ್ದಾರೆ. ಇಸ್ರೇಲ್ ಮತ್ತು ಹಮಾಸ್ ನಡುವೆ ಕದನ ವಿರಾಮ ಆಗೋದಕ್ಕೂ ಮುಂಚೆ ಗಾಜಾದಲ್ಲಿ ಸಂಘರ್ಷ ನಡೀತಿದ್ದಾಗ ಹೌತಿಗಳು ಡ್ರೋನ್ ಮತ್ತು ಕ್ಷಿಪಣಿ ದಾಳಿಗಳನ್ನ ನಡೆಸ್ತಾ ಇದ್ರು. ಪ್ಯಾಲೆಸ್ತೀನಿಯರಿಗೆ ಬೆಂಬಲ ಸೂಚಿಸಿದ ಅವರು ಯೆಮೆನ್ ಸಮೀಪದಲ್ಲಿನ ಕೆಂಪು ಸಮುದ್ರದಲ್ಲಿ ಹಾಗೂ ಗಲ್ಫ್ ಆಫ್ ಅಡೆನ್ನಲ್ಲಿ ಹಡಗುಗಳ ಮೇಲೆ ದಾಳಿ ಮಾಡಿ ತೊಂದರೆ ಕೊಟ್ಟಿದ್ರು. ಇದೇ ಸಮುದ್ರ ಮಾರ್ಗದಲ್ಲಿ ಹಲವು ರಾಷ್ಟ್ರಗಳಿಗೆ ಸರಕು ಸಾಗಣೆ ನಡೆಯೋದ್ರಿಂದ ಬಹಳಷ್ಟು ಕಂಪನಿಗಳಿಗೆ ನಷ್ಟ ಎದುರಾಗಿತ್ತು. ಆಫ್ರಿಕಾದ ದಕ್ಷಿಣ ಭಾಗಕ್ಕೆ ಇದೇ ಮಾರ್ಗದಲ್ಲಿ ಸರಕು ಸಾಗಣೆ ನಡೀತಾ ಇದೆ. ಜಗತ್ತಿನ 12% ಸಮುದ್ರ ಮಾರ್ಗದ ಸಾಗಣೆ ಇದೇ ಮಾರ್ಗದಲ್ಲಿ ಆಗ್ತಾ ಇದೆ. ಇಲ್ಲಿ ಹೌತಿಗಳ ಪ್ರಾಬಲ್ಯ ಹೆಚ್ಚಾದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ ಅನ್ನೋದನ್ನ ತಿಳಿದುಕೊಂಡಿರೋ ಅಮೆರಿಕ ಬಂಡುಕೋರರ ವಿರುದ್ಧ ಕಾರ್ಯಾಚರಣೆ ಕೈಗೊಂಡಿದೆ. ಇನ್ನು ಗಾಜಾದಲ್ಲಿ ಕದನ ವಿರಾಮ ಏರ್ಪಡ್ತಿದ್ದಂತೆ ಸೈಲೆಂಟ್ ಆಗಿದ್ದ ಈ ಹೌತಿ ಬಂಡುಕೋರರು ಪ್ಯಾಲೆಸ್ತೀನಿಯರಿಗೆ ಅಗತ್ಯ ವಸ್ತುಗಳ ಪೂರೈಕೆಗೆ ಇಸ್ರೇಲ್ ಅವಕಾಶ ಕೊಡಲಿಲ್ಲ ಅಂದ್ರೆ ಮತ್ತೆ ದಾಳಿ ನಡೆಸೋದಾಗಿ ಎಚ್ಚರಿಕೆ ರವಾನಿಸಿತ್ತು. ಅದರ ಬೆನ್ನಲ್ಲೇ ಅಮೆರಿಕ ಈ ಕಾರ್ಯಾಚರಣೆ ನಡೆಸಿದೆ. ಆದರೆ ಅಮೆರಿಕ ಇಲ್ಲಿ ಇಸ್ರೇಲ್ ವಿಚಾರವನ್ನ ತಂದೇ ಇಲ್ಲ. ಸರಕು ಸಾಗಣೆ ಹಡಗುಗಳ ಮೇಲೆ ದಾಳಿ ನಡೆಸ್ತಿರೋದನ್ನ ನಿಲ್ಲಿಸುವಂತೆ ಟ್ರಂಪ್ ಪೋಸ್ಟ್ ಮಾಡಿದ್ದಾರೆ. ನಿಮ್ಮ ಸಮಯ ಮುಗ್ದು ಹೋಗಿದೆ, ನಿಮ್ಮ ಎಲ್ಲ ದಾಳಿಗಳು ನಿಲ್ಲಲೇಬೇಕು, ಇಲ್ವಾದ್ರೆ ನಿಮಗೆ ನರಕದ ದರ್ಶನವಾಗುತ್ತೆ ಅಂತ ವಾರ್ನಿಂಗ್ ಕೊಟ್ಟಿದ್ದಾರೆ. ಈ ಹಿಂದೆ ಕೂಡ ಅಮೆರಿಕ ಹಲವು ಬಾರಿ ಹೌತಿಗಳ ನೆಲೆಗಳ ಮೇಲೆ ದಾಳಿ ನಡೆಸಿದೆ. ಕೆಲವು ಬಾರಿ ಬ್ರಿಟಿಷ್ ಪಡೆಗಳ ಸಹಕಾರ ಪಡೆದು ಕಾರ್ಯಾಚರಣೆ ನಡೆಸಿದ್ರೆ, ಈಗ ಟ್ರಂಪ್ ಹೌತಿಗಳಿಗೆ ಕಠಿಣ ಎಚ್ಚರಿಕೆಯನ್ನ ರವಾನೆ ಮಾಡಿದ್ದಾರೆ. 2023ರಿಂದಲೂ ಹೌತಿಗಳು ಅಮೆರಿಕದ ಯುದ್ಧ ನೌಕೆಗಳ ಮೇಲೆ 174 ಬಾರಿ ಹಾಗೂ ಸರಕು ಸಾಗಣೆ ಹಡಗುಗಳ ಮೇಲೆ 145 ಬಾರಿ ದಾಳಿ ನಡೆಸಿರುವುದಾಗಿ ವರದಿಯಾಗಿದೆ. ಈ ಯೆಮೆನ್ನ ಉತ್ತರ ಭಾಗದಲ್ಲಿ ಹುಟ್ಟುಕೊಂಡ ಜೈದಿ ಸಿಯಾ ಬಂಡುಕೋರರ ಗುಂಪಿನ ಹೋರಾಟವನ್ನ ಅನ್ಸಾರ್ ಅಲ್ಲಾಹ್ ಅಂತ ಕರೆಯಲಾಗ್ತಿತ್ತು. ಸೌದಿ ಬೆಂಬಲಿತ ಸುನ್ನಿಗಳ ಪ್ರಭಾವ ಹಾಗೂ ಯೆಮೆನ್ನಲ್ಲಿ ಪಾಶ್ಚಿಮಾತ್ಯರ ತಲೆ ಹಾಕೋದನ್ನು ವಿರೋಧಿಸಿ 1990ರಲ್ಲಿ ಹೌತಿ ಬಂಡುಕೋರರು ಹುಟ್ಕೊಂಡ್ರು. ಧಾರ್ಮಿಕ ಹಾಗೂ ರಾಜಕೀಯ ಹೋರಾಟವಾಗಿ ಹುಸೇನ್ ಬದ್ರುದ್ದೀನ್ ಅಲ್ ಹೌತಿ ಹುಟ್ಟು ಹಾಕಿದ್ದೇ ಹೌತಿ ಬಂಡಾಯ. ಹೌತಿಗೆ ಹಣಕಾಸು ಮತ್ತು ಮಿಲಿಟರಿ ಸಹಕಾರ ಸಿಗ್ತಿರೋದು ಇರಾನ್ನಿಂದ. ಇರಾನ್ ಮಿಲಿಟರಿಗೆ ಹೌತಿಗಳು ಪ್ರಾಕ್ಸಿಗಳ ರೀತಿ ಕಾರ್ಯಾಚರಣೆ ನಡೆಸ್ತಾರೆ. ಇರಾನ್ ಪರವಾಗಿ ಹೌತಿಗಳು ಆಪರೇಷನ್ ನಡೆಸ್ತಾರೆ. ಸೌದಿ ಅರೇಬಿಯಾ, UAEಗೂ ಕಾಟ ಕೊಡ್ತಿರೋ ಹೌತಿಗಳನ್ನ ಮಟ್ಟ ಹಾಕೋಕೆ ಅಮೆರಿಕಕ್ಕೆ ಹಲವು ರಾಷ್ಟ್ರಗಳಿಂದ ಸಪೋರ್ಟ್ ಸಿಗ್ತಾ ಇದೆ. ಈಗಿನ ಕಾರ್ಯಾಚರಣೆಯಿಂದ ಹೌತಿಗಳು ಸೈಲೆಂಟ್ ಆಗ್ತಾರಾ ಅಥವಾ ಮತ್ತೆ ವೈಲೆಂಟ್ ಆಗಿ ಊಹೆ ಮಾಡಿರದ ದಾಳಿಯನ್ನ ನಡೆಸಿ ಮತ್ತೆ ಚಾಲೆಂಜ್ ಮಾಡ್ತಾರಾ, ಕಾದ್ ನೋಡಬೇಕಿದೆ.